ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಜೈ ಭೀಮ್, ನಮಸ್ತೆ ಕರ್ನಾಟಕ. ಇದು ಇಪ್ಪತ್ತಾರು ಹೊಸ ವರ್ಷ ರೂಲ್ಸ್ ಮಾಡ್ತಿರೋದು, ಕಸ ಹಾಕ್ಬಾರ್ದು ಅಂತ. ಈ ತರ ಕಟ್ಟಿ ನೋಡ್ರಿ, ಗಿಡ ಗಿಡ ಎಲ್ಲ ಹಾಕಿದ್ದಾರೆ. ಇಲ್ಲಿ ಬಹಳ ಕ- ಕಸ ಹಾಕ್ತಿದ್ರು ಇಲ್ಲಿ. ಅದಕ್ಕೋಸ್ಕರ ಇದು ಹೊಸ ವರ್ಷಕ್ಕೆ ರೂಲ್ಸ್ ಇವಾಗ ಮಾಡ್ತಿರೋದು ಆ, ನಗರಸಭೆಯಿಂದ. ಯಾಕಂದ್ರೆ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದಾರೆ ಜನರಿಗೆ, ಹಾಕ್ಬೇಡ್ರಿ ದಯವಿಟ್ಟು, ಗಾಡಿ ಬರುತ್ತೆ, ಆ, ಕಸ ಗಾಡಿನಲ್ಲೇನೆ ಹಾಕ್ರಿ ಅಂತ. ಜನರು ಓಡಾಡಕ್ಕೆ ಕಷ್ಟ ಆಗತ್ತೆ, ಅದಕ್ಕೋಸ್ಕರ. ಮೇಡಮ್ ಅವ್ರೆ, ಒಂದ್ ಸ್ವಲ್ಪ ಹೇಳ್ಬಿಡ್ತೀರಾ ಏನಕ್ಕೋಸ್ಕರ ಮಾಡ್ತಿರೋದು?
ಅಣ್ಣ, ಇಲ್ಲಿ ಎಲ್ಲಾನು ಎಷ್ಟ್ ಜನ ಹೇಳಿದ್ರು ಕಸ ತಂದ್ ಇಲ್ಲಿ ಹಾಕ್ತಾ ಇದ್ರು. ನಾವು ನಗರಸಭೆ ಕಡೆಯಿಂದ ಡೈಲಿ ಇಲ್ಲೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ವಿ, ಪ್ರತಿದಿನಾನು ತಂದು ಹಾಕ್ತಾ ಇದ್ರು. ಅದಕ್ಕೆ ಇಲ್ಲಿ ಕಸ ಹಾಕ್ಬೇಡಿ ಅಂತ ಎಲ್ಲ ಹೇಳಿ ಹೇಳಿ ಸಾಕಾಗೋಯ್ತು. ಅದಕ್ಕೆ ಕ್ರಿಯೇಟಿವ್ ಆಗಿ ಏನಾದ್ರು ಮಾಡಿದ್ರೆ ಅನುಕೂಲ ಆಗುತ್ತೆ, ಮತ್ತೆ ಜನಗಳಿಗೆ ಗೊತ್ತಾಗುತ್ತೆ ಇಲ್ಲಿ ಕಸ ಹಾಕ್ಬಾರ್ದು, ಪಾಪ ಹೆಣ್ಮಕ್ಳು ಏನೋ ಮಾಡಿದ್ದಾರೆ ಅಂತ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು ಹಿಂಗ್ ಮಾಡಿದೀವಿ, ಕಸ ಹಾಕ್ಬೇಡಿ ಅಂತ.
ಬೇರೆ ಕಡೆ ಎಲ್ಲ ಎಷ್ಟು ನೀಟಾಗಿದೆ ಅಲ್ವಾ? ಅದಕ್ಕೆ ನೀಟಾಗಿ ಇಡ್ಕೋಬೇಕು ನಮ್ ಶಿರಾನ.
ಹೌದು
ನಮ್ ಶಿರಾ ಚೆನ್ನಾಗಿರ್ಬೇಕು. ಈ ಕಡೆಯಿಂದ ಬರ್ತಾ ಎಲ್ರು ಮೇನ್ ರೋಡ್ ಅಲ್ವಾ ಇದು,
ಎಲ್ಲ ನೋಡ್ಕೊಂಡು ಹೋಗ್ತಾರೆ, ಏನಪ್ಪ ಇಷ್ಟು
ಹೌದು ಹೌದು
ಚೆನ್ನಾಗ್ ಬರುತ್ತೆ.
ಗಲೀಜಾಗಿದೆ ಅಂತ ಹೇಳ್ಬಾರ್ದು, ಚೆನ್ನಾಗಿದೆ ಅಂತ ಇದ್ ಮಾಡ್ಬೇಕು.
ಗಲೀಜಾಗಿದ್ರೆ ಏನ್ ಇಷ್ಟು ಕೆಟ್ಟದಾಗಿ ಇಟ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಜನಗಳಿಗೆ ಅದೇ ಇದಾಗ್ಬಿಡುತ್ತೆ. ಇವಾಗ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ, ರೋಡ್ ಸೈಡ್ ಎಲ್ಲ ಗಿಡ ಇಟ್ಟಿದ್ದಾರೆ. ನಿಮ್ ಕೈಲೆಲ್ಲ ಆದ್ರೆ ನೀವು ಒಂದ್ ಗಿಡಗಳು ಕೊಡಿಸ್ರಿ, ಇದ್ರ ಮೇಲೆಲ್ಲ ಡಿವೈಡರ್ ಮೇಲೆಲ್ಲ ಹಾಕೋಣ.
ಎಲ್ಲ ನೋಡಿ ಖುಷಿ ಆಗುತ್ತೆ. ಡಿವೈಡರ್ ಮೇಲೆಲ್ಲ ಇಡ್ತೀವಿ.
ಹಾ, ಇದು ಒಳ್ಳೆ ಮಾತಂದ್ರೆ.
ಇವಾಗೆಲ್ಲ ತುಂಬಾ ಜನ ನೋಡ್ಕೊಂಡು ಹೋಗಿದ್ದಾರೆ, ಏನೋ ಮಾಡಿದ್ದಾರೆ ಎಲ್ಲ ಅಂತ. ಗಿಡಗಳು ಕೊಡ್ಸಲ್ಲ, ಹೂವಿನ ಗಿಡಗಳೆಲ್ಲ ಹಾಕಿದ್ರೆ
ಡಿವೈಡರ್ ಮೇಲೆಲ್ಲ ಗಿಡ
ಹಾ, ಇದು ಒಳ್ಳೆ ಮಾತು.
ನೋಡಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಚೆನ್ನಾಗಿರುತ್ತೆ.
ಅದರಿಂದ ಗಾಳಿ ತಗೊಂಡ್ರೆ ಮನುಷ್ಯ ಚೆನ್ನಾಗ್ ಆಗ್ತಾರೆ.
ಹೊಸ ವರ್ಷಕ್ಕೆ ಹೊಸ ರೂಲ್ಸ್ ಮಾಡ್ಬಿಟ್ಟಿದ್ದೀರಾ ಒಟ್ನಾಗೆ ನೀವು.
ಗಾಳಿ ತಗೊಂಡ್ರೆ ಹೋಗ್ಬಿಡುತ್ತೆ.
ಎಲ್ಲ ಕರ್ನಾಟಕನಲ್ಲಿ ಈ ತರ ಆಗ್ಬೇಕು.
ಹ್ಮ್
ಎಲ್ಲಿ ಕಸ ಹಾಕ್ತಾರೆ ಈ ತರ ಸಿಸ್ಟಮ್ ಮಾಡಿದ್ರೆ ಕಸ ಹಾಕಲ್ಲ ಜನರು.
ಇವಾಗ ಬೇರೆ ಕಡೆ ಎಲ್ಲ ಎಷ್ಟು ನೀಟಾಗಿದೆ, ನಮ್ ಶಿರಾ ಗಲೀಜು ಅಂತ ಇದ್ ಮಾಡ್ತಾರಲ್ಲ, ಅದಕ್ಕೆ
ಹೌದು ಹೌದು
ಬಂದವರೆಲ್ಲ ಅನಿಸ್ತಿದೆ ರೋಡ್ ಒಳಗಡೆ ಏನು ನೋಡಲ್ಲ ಜನ, ಮೇನ್
ಹಂಗ ಅನಿಸ್ತಿದೆ.
ಹೌದು.
ನೀವು ನಗರಸಭೆಯಿಂದ ಬಂದಿದ್ದೀರಾ?
ಆಗಿ ರೋಡಲ್ಲಿ ಏನ್ ನೋಡ್ತಾರೋ. ಹೌದು, ನಗರಸಭೆಯಿಂದ ಮಾಡ್ತಾ ಇರೋದು.
ಹೌದಾ?
ಮೇನ್ ಇದನ್ನೆಲ್ಲ ನೋಡಿ ಮೇಲೆ ಎಲ್ಲಾರು ಕಸ ಹಾಕ್ತಿದ್ರೆ ಅಷ್ಟೇ ಅಷ್ಟೇ ಅಣ್ಣ, ಯಾರು ಕಸ ಹಾಕ್ಬಾರ್ದು.
ಗಲೀಜು ಅಂತ ಅನ್ನಿಸ್ಬಾರ್ದು, ಅದಕ್ಕೆ ನೀಟಾಗಿ ಇಟ್ಕೋಬೇಕು.
ಗಾಡಿಗಳು ಬರುತ್ತೆ, ಗಾಡಿಗಳು ಕೊಟ್ರೆ ಕಸ ಸಾಕು. ಇಲ್ಲೆಲ್ಲ ಹಾಕಿದ್ರೆ ಚೆನ್ನಾಗ್ ಕಾಣಿಸಲ್ಲ, ಊಟದ್ದು ಎಲ್ಲ ಆಗುತ್ತೆ.
ವರ್ಷಕ್ಕೊಂದ್ಸತಿ ಬರುತ್ತೆ ಗಾಡಿಗಳು, ಎಲ್ಲಿ ಬರ್ತಾ ಇದಾರೆ ಡೈಲಿ
ವರ್ಷಕ್ಕೊಂದ್ಸತಿ ಬರಲ್ಲ ಅಣ್ಣ, ನಾವೇ ಬರ್ತೀವಲ್ಲ ಗಾಡಿ
ಎಲ್ಲ ಚೆನ್ನಾಗ್ ಮಾಡ್ಲಿ ಅಂತ ಅಷ್ಟೇ. ನಾವು.
ಮೇಡಮ್?
ಯಾವ ವರ್ಷಕ್ಕೊಂದ್ಸತಿ.